ಇವತ್ತೊಂದು ಡಿಫ್ರೆಂಟ್ ಚಟ್ನಿ, ಹಪ್ಪಳದ ಚಟ್ನಿ. ನೀವು ಕೆಲವರು ಕೇಳಿರ್ಬೋದು, ಕೆಲವರು ಕೇಳದೇ ಇರ್ಬೋದು. ಇದರ ಹೆಸರು ಗೊತ್ತಿರೋರು ಕಮೆಂಟಲ್ಲಿ ತಿಳಿಸಿ. ಇದು ಕೇರಳ ಸ್ಟೈಲ್ದು. ಹಾಗೆ ನೋಡ್ತಾ ನೋಡ್ತಾ ಒಂದು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ಕೊಳ್ಳೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಎಲ್ಲರಿಗೂ ಇದನ್ನು ಶೇರ್ ಮಾಡಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ನೋಡಿ, ಇವತ್ತೊಂದು ಡಿಫ್ರೆಂಟ್ ಆಗಿರುವಂಥ ಒಂದು ಚಟ್ನಿ. ಇದು ಕೇರಳ ಸ್ಟೈಲಲ್ಲಿ ಮಾಡುವಂಥದ್ದು. ಕೇರಳದಲ್ಲೆಲ್ಲ ಫೇಮಸ್ಸು. ಹಪ್ಪಳದಲ್ಲಿ ಮಾಡುವಂಥದ್ದು. ಹಪ್ಪಳದಲ್ಲೇ ಅಡುಗೆ ಮಾಡ್ತಾರಂತ ಅನ್ನಿಸ್ಬೋದು. ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ಈ ಹಪ್ಪಳದಲ್ಲಿ ನಾನಿವತ್ತು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ. ಫಸ್ಟ್ ಬಾಣಲೆ ಇಟ್ಟಿದ್ದೀನಿ. ಅದಕ್ಕೆ ಒಂದು 8 ಒಣಮೆಣಸಿನ್ಕಾಯಿ ಹಾಕ್ತೇನೆ. ಇಲ್ಲಿ ನಾನು ಬ್ಯಾಡಗೆಕಾಯೇ ತೊಗೊಂಡಿದ್ದೀನಿ. ಬ್ಯಾಡಗೆಕಾಯೇ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಉರಿ ಕಡಿಮೆ ಇಟ್ಕೊಂಡು ಇದನ್ನು ಹುರ್ಕೊಳ್ಬೇಕು. ಉರಿ ಜಾಸ್ತಿ ಇಡಬಾರ್ದು, ಸಣ್ಣ ಉರಿಯಲ್ಲಿ ಇದನ್ನು ಹುರ್ಕೊಳ್ಬೇಕು. ನೋಡಿ, ಇಷ್ಟಾದರೆ ಸಾಕು. ತುಂಬ ಕಲರ್ ಚೇಂಜ್ ಆಗೋ ಥರ ಹುರಿಬಾರ್ದು. ಇಷ್ಟಾಗಿದೆ. ಈಗ ಇದನ್ನು ತೊಗೊಂಡ್ಬಿಡೋಣ ಒಂದು ಪ್ಲೇಟ್ಗೆ. ಎಲ್ಲ ಒಟ್ಟಿಗೆ ಹುರಿಬಾರ್ದು. ಸೊ ಮೆಣಸಿನ್ಕಾಯಿನ ಮಾತ್ರ ಈಗ ಸಪ್ರೇಟ್ ತೊಗೊಂಡ್ಬಿಟ್ಟು ಅದೇ ಬಾಣಲೆಯಲ್ಲಿ ಉಳಿದಿದ್ದನ್ನೆಲ್ಲ ಹುರಿಯೋಣ. ಈಗ ಇದನ್ನು ತೊಗೊಂಡಿದ್ದೇನೆ, ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ. ಈಗ ಇನ್ನು ಸ್ವಲ್ಪ ಎಣ್ಣೆ ಹಾಕಬೇಕು. ಸ್ವಲ್ಪ ಎಣ್ಣೆ ಹಿಡಿಸುತ್ತೆ ಇದು ಎಣ್ಣೆ. ಇದಕ್ಕಿನ್ನು ಸ್ವಲ್ಪ ಎಣ್ಣೆ ಹಾಕೋಣ. ಇನ್ನೊಂದೆರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಈಗ ಇದಕ್ಕೆ ಬೆಳ್ಳುಳ್ಳಿ ನೋಡಿ, ನಾನೊಂದು 8-9 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೀವು ಬೆಳ್ಳುಳ್ಳಿ ಇಷ್ಟಪಡೋರಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ತೊಗೊಳ್ಬೋದು. ಶುಂಠಿ ನೋಡಿ, ಒಂದು 2 ಸ್ಪೂನಷ್ಟು ಶುಂಠಿ ಮತ್ತು ಕರಿಬೇವು. ಇದು ಸ್ವಲ್ಪ ಕಲರ್ ಬರೋವರೆಗೂ ಹುರಿಬೇಕು. ನೋಡಿ, ಈಗ 1 ನಿಮಿಷ ಹುರಿದಿದ್ದೇನೆ. ಈಗ 1 ನಿಮಿಷ ಹುರಿದಾದ್ಮೇಲೆ ಇಲ್ಲಿ ನಾನು ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ. ದಪ್ಪ ಈರುಳ್ಳಿ ಬೇಡ, ಇದಕ್ಕೆ ಸಣ್ಣ ಈರುಳ್ಳಿನೇ ಚೆನ್ನಾಗಿರುತ್ತೆ. ಇದೊಂದು 2 ಮುಷ್ಟಿಯಷ್ಟು ತೊಗೊಂಡಿದ್ದೀನಿ. ಈಗ 2 ಮುಷ್ಟಿಯಷ್ಟು ನೋಡಿ, 2 ಮುಷ್ಟಿಯಷ್ಟು ಬರುತ್ತೆ. ಅದನ್ನೀಗ ಹಾಕೊಳ್ಳೋಣ. ಇದನ್ನು ಚೆನ್ನಾಗಿ ಫುಲ್ ಇದು ಮೇಲಿನ ಲೇಯರ್ ಎಲ್ಲ ಬಿಡೋ ಅಷ್ಟವರೆಗೂ ಸರಿ ಹುರಿಬೇಕು. ನೋಡಿ, ಈಗ ಅರ್ಧ ಭಾಗದಷ್ಟು ಬೆಂದಿದೆ. ಈಗ ಉಪ್ಪು ಹಾಕ್ಬಿಡೋಣ. ಈ ಡಿಶಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಬಿಡ್ಬೇಕು. ಉಪ್ಪು ಹಾಕಿ ಸ್ವಲ್ಪ ಹುರಿಬೇಕು. ಇನ್ನೂ ಕೂಡ ಬೇಯಬೇಕು. ನೋಡಿ, ಈಗ ಮುಕ್ಕಾಲು ಭಾಗ ಆಗಿದೆ. ಈಗ ಹುಣಸೆ ಹಣ್ಣು ಇದು ಸ್ವಲ್ಪ ಸಣ್ಣ ಸಣ್ಣಕ್ಕೆ ಹೀಗೆ ಬಿಡಿಸ್ಕೊಂಡ್ಬಿಟ್ಟು ಹಾಕ್ಬಿಡ್ಬೇಕು. ಒಂಚೂರು ಎಣ್ಣೆಯಲ್ಲಿ ಇದು ಕೂಡ ಫ್ರೈ ಆಗಬೇಕು, ಆಗ ಚೆನ್ನಾಗಿರುತ್ತೆ. ಈಗ ಒಂದು ನಿಮಿಷ ಹುರಿಯೋಣ. ನೋಡಿ, ಈಗ ಆಗಿದೆ. ಈಗ ಇದಕ್ಕೆ ತೆಂಗಿನಕಾಯಿ ಹಾಕ್ತಾ ಇದ್ದೀನಿ. ಒಂದು ಬೌಲ್ ತೆಂಗಿನಕಾಯಿ ಹಾಕಿದ್ದೀನಿ. ಅದನ್ನು ಒಂಚೂರು ಹೀಗೆ ಬಿಸಿ ಇಷ್ಟೇ. ಈಗ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿಬಿಟ್ಟು ನಾವೀಗ ಹಪ್ಪಳ ಕರೆದು ತೊಗೊಂಡಿದ್ದೀವಲ್ಲ, ಉದ್ದಿನ ಹಪ್ಪಳ, ಅಂಗಡಿ ಹಪ್ಪಳ, ಇದು ಅಂಗಡಿಯಲ್ಲಿ ಸಿಗುತ್ತಲ್ಲ ಅದೇ ಹಪ್ಪಳ, ಇದನ್ನು ಇದಕ್ಕೆ ಹಾಕ್ಬಿಡೋಣ. ನೋಡಿ, ಹೀಗೆ ಮಾಡಿ ಹಾಕ್ಬಿಡೋಣ. ಈಗ ರುಬ್ಬುವಾಗ ಮಿಕ್ಸಿಯಲ್ಲಿ ಹಾಕುವಾಗ ಎಲ್ಲವನ್ನು ಒಟ್ಟಿಗೆ ಹಾಕಬಾರ್ದು. ನಾನು ತೋರಿಸ್ತೇನೆ ಹೇಗೆ ರುಬ್ಬೋದು ಅಂತ ಹೇಳಿ. ನೋಡಿ, ಇದರಲ್ಲೂ ಉಪ್ಪಿರುತ್ತಲ್ವ, ಅದಕ್ಕೆ ಉಪ್ಪು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ.
ಹಪ್ಪಳದಲ್ಲೂ ಉಪ್ಪಿರುತ್ತೆ, ನೋಡ್ಕೊಂಡು ಹಾಕಬೇಕು, ಉಪ್ಪು ಜಾಸ್ತಿ ಹಾಕಬಾರ್ದು. ನೋಡಿ ಹೀಗೆ ಇಷ್ಟೇ. ಈಗ ಇದನ್ನು ಹೀಗೆ ಚೆನ್ನಾಗಿ ಕಲಸ್ಬಿಟ್ಟು ಬಿಸಿನಲ್ಲೇ, ಇದು ಬಿಸಿ ಇರುವಾಗಲೇ ಕಲಸ್ಬೇಕು. ಹೀಗೆ ಹಾಕಿ ಅದೆಲ್ಲ ಮಿಕ್ಸ್ ಆಗುತ್ತೆ ಬಿಸಿಗೆ. ಮತ್ತು ಇದಕ್ಕೆ ನೀರು ಹಾಕದೇ ಇರೋ ರುಬ್ಬಬೇಕು. ಇದೊಂದು ಗಮನ ಇಟ್ಕೋಬೇಕು, ನೀರು ಹಾಕಬಾರ್ದು ಇದಕ್ಕೆ, ಇದರಲ್ಲೇ ಆಗುತ್ತೆ. ಹಾಗೆ ಆಗಲೇ ಇಲ್ಲ ಅಂದರೆ ಒಂದು ಸ್ಪೂನ್ 2 ಸ್ಪೂನ್ ಹಾಕಬೇಕಷ್ಟೇ, ಈರುಳ್ಳಿಯಲ್ಲಿರೋದೇ ಆಗುತ್ತೆ. ನೋಡಿ ಇದಷ್ಟು ಹೀಗೆ ಒಂದೆರಡು ನಿಮಿಷ ಇದು ಆರಕ್ಕೆ ಬಿಟ್ಬಿಡ್ಬೇಕು. ಆದ್ಮೇಲೆ ನಾನು ರುಬ್ಬೋದು ಹೇಗೆ ಅಂತ ತೋರಿಸ್ತೇನೆ. ನೋಡಿ ಮಸಾಲೆ ಎಲ್ಲ ಆರಿದೆ. ಫಸ್ಟು ಮೆಣಸಿನ್ಕಾಯಿ ರುಬ್ಕೊಳ್ಬೇಕು. ಫಸ್ಟು ಇದನ್ನು ಗ್ರೈಂಡ್ ಮಾಡಿಕೊಂಡು ಮತ್ತೆ ಉಳಿದಿದ್ದೆಲ್ಲ ಹಾಕಬೇಕು, ಇಲ್ಲದ್ರೆ ಮೆಣಸಿನ್ಕಾಯಿ ನುರಿಯೋದಿಲ್ಲ. ನೋಡಿ ಈಗ ಇಷ್ಟು ನುರಿಸ್ಕೊಂಡು ಈಗ ಉಳಿದಿರೋಂಥದ್ದನ್ನೆಲ್ಲ ಹಾಕ್ಬಿಟ್ಟು, ನಾವೆಲ್ಲ ಹುರ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ನಾನು ಮಿಕ್ಸಿ ಮಾಡ್ತೀನಿ. ನೋಡಿ ಈಗೆಲ್ಲ ಹಾಕ್ಕೊಂಡಿದ್ದೀನಿ, ಮಿಕ್ಸಿ ಮಾಡ್ಕೊಂಬರ್ತೀನಿ. ನೀರು ಹಾಕೋದಿಲ್ಲ, ಹಾಗೇನೆ ಸ್ವಲ್ಪ ಆನ್ ಮಾಡೋದು ಆಫ್ ಮಾಡೋದು ಮಾಡಿ ಹಾಕ್ಕೊಳ್ಬೇಕು. ನೋಡಿ ಅವಾಗೋಗಿ ಕಲಸಿ ಕಲಸಿ ಮಿಕ್ಸಿಗೆ ಹಾಕಬೇಕು, ಯಾಕೆಂದರೆ ನಾವು ನೀರು ಹಾಕೋದಿಲ್ಲ, ಸ್ವಲ್ಪ ಗಟ್ಟಿ ಇರುತ್ತೆ. ಹೀಗೆ ಗಟ್ಟಿಯಾಗಿ ರುಬ್ಕೊಳ್ಬೇಕು. ಇದು ಅನ್ನದ ಜೊತೆ ಗಂಜಿ ಮಾಡ್ತೀವಲ್ಲ, ಅನ್ನದ ಗಂಜಿ ಉಡುಪಿ ಕಡೆ ಎಲ್ಲ ಗಂಜಿ ಮಾಡ್ತಾರೆ, ಅದಕ್ಕೆಲ್ಲ ಚೆನ್ನಾಗಿರುತ್ತೆ. ಮತ್ತು ಇಡ್ಲಿ ದೋಸೆಗೂ ಚೆನ್ನಾಗಿರುತ್ತೆ. ಬರೀ ಅನ್ನಕ್ಕೆ ಒಂಚೂರು ತುಪ್ಪ ಹಾಕ್ಬಿಟ್ಟು ಕಲ್ಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಗ್ಗರಣೆ ಹಾಕೋದಿಲ್ಲ, ಹೀಗೇನೆ ಮಾಡೋದು ಅಂತ ಇದು ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ಹಿಂದೆ ಮಾಡಿ ನೋಡಿ, ನಿಮ್ಗೆ 2-3 ದಿವಸ ಇಟ್ಕೊಂಡು ತಿನ್ಬೋದು. ಇದು ಇರುತ್ತೆ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವಾರನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಸೆಟ್ ದೋಸೆ ಮಾಡಿದ್ದೆ. ಆ ಸೆಟ್ ದೋಸೆಗೆ ಈ ಚಟ್ನಿಯನ್ನು ಮಾಡಿದೆ. ಯಾವಾಗಲೂ ಒಂದೇ ಥರ ಚಟ್ನಿ ಎಲ್ಲ ಬೇಡ ಅಂಥೇಳಿ ಇವತ್ತು ಡಿಫ್ರೆಂಟಾಗಿ ಮಾಡೋಣ ಅಂತ ಈ ಚಟ್ನಿ ಮಾಡಿದ್ದೆ. ಕಮೆಂಟ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ. ಸರ್ವೇ ಜನ ಸುಖಿನೋ ಭವಂತು.